ಇವತ್ತು ಕರಡಿಕೊಪ್ಪಲು ಗ್ರಾಮದಲ್ಲಿ ನೂತನವಾಗಿ ನೀವು ಶುದ್ಧ ನೀರಿನ ಘಟಕ ಮಾಡಿದ್ದೀರಿ. ಶುದ್ಧ ನೀರಿನ ಘಟಕ ಮೊದಲು ಸರ್ಕಾರನೇ ಮಾಡ್ತಾ ಇತ್ತು. ಮೊದಲು ಲ್ಯಾಂಡ್ ಆರ್ಮಿಗಳ ಮೂಲಕ ಮಾಡಿ ನಂತರ ಪಂಚಾಯತಿಗಳಿಗೆ ಅದನ್ನ ನಾವು ಹ್ಯಾಂಡ್ ಓವರ್ ಮಾಡ್ತಾ ಇದ್ವಿ. ಬಹಳಷ್ಟು ಹಳ್ಳಿಗಳಲ್ಲಿ ಅದರಿಂದ ಅನುಕೂಲ ಆಗ್ತಿತ್ತು. ಬಹಳಷ್ಟು ಹಳ್ಳಿಗಳಲ್ಲಿ ಈಗಲೂ ಕೂಡ ಬೇಡಿಕೆ ಇದೆ. ಆದ್ರೆ ಕೋರ್ಟ್ ಆದೇಶ ಬಂದು ಇವಾಗ ಶುದ್ಧ ನೀರಿನ ಘಟಕನ ಸರ್ಕಾರ ತಗೋತಿಲ್ಲ, ಸರ್ಕಾರ ಇವಾಗ ಅನುದಾನ ಕೊಟ್ಟಿಲ್ಲ. ಆದ್ರೂ ಕೂಡ ಜನಕ್ಕೆ ಈ ಶುದ್ಧ ನೀರಿನ ಘಟಕದ ಅಗತ್ಯ ಬಹಳ ಇದೆ. ಎಲ್ಲೋದ್ರೂ ಕೂಡ ನಮ್ಮ ಕ್ಷೇತ್ರದಲ್ಲೂ ಕೂಡ ಶುದ್ಧ ನೀರಿನ ಘಟಕ ಮಾಡಿ ಅಂತ ಗ್ರಾಮಸ್ಥರು ಕೇಳ್ತಾನೆ ಇರ್ತಾರೆ. ಆದ್ರೆ ಸರ್ಕಾರ ಅನುದಾನ ಬರ್ದೇ ಇರೋದ್ ಕಾರಣದಿಂದ ಅದನ್ನ ಮಾಡಕ್ ಆಗ್ತಾ ಇಲ್ಲ ಕೋರ್ಟ್ ಆದೇಶ ಇರೋದ್ರಿಂದ. ಹಾಗಾಗಿ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ CSR ಆಕ್ಟಿವಿಟಿಗಳಲ್ಲಿ ಈ ಕಂಪ್ನಿಗಳು, ಕಾರ್ಪೊರೇಟ್ಗಳು ಇರ್ತಾರಲ್ಲ, ಅವ್ರನ್ನ ಕೇಳ್ಕೊಂಡು ಅವ್ರು ಕೊಡುವಂತ CSR ಹಣದಲ್ಲಿ ಎಲ್ಲಾ ಕಡೆ ನಾವು ಮಾಡಿಸ್ತಾ ಇರ್ತೀವಿ. ಇವತ್ತು ಪುಟ್ಟಸ್ವಾಮಿ ಗೌಡರು ಕರಡಿಕೊಪ್ಪಲು ಗ್ರಾಮದಲ್ಲಿ ಇವತ್ತು ಶುದ್ಧ ನೀರಿನ ಘಟಕನ ಅವ್ರ ಸ್ವಂತ ಖರ್ಚಿನಿಂದ ಮಾಡಿದ್ದಾರೆ, ಜನಕ್ಕೋಸ್ಕರ ಮಾಡಿದ್ದಾರೆ. ಇವತ್ತು ಸಮಾಜದಲ್ಲಿ ಏನಪ್ಪಾ ಅಂತಂದ್ರೆ ಯಾವ್ದಾದ್ರು ಒಂದು ಸ್ಥಾನಕ್ಕೆ ಬಂದ್ರೆ ಒಂದಷ್ಟು ಅನುಕೂಲ ಪಡ್ಕೊಂಡ್ಬಿಟ್ರೆ ಏನಾಗ್ಬಿಡ್ತಾರೆ, ತಾವಾಯ್ತು ತಮ್ಮ ಕುಟುಂಬ ಆಯ್ತು ಅಂತ ತಮ್ಮ ಸ್ವಾರ್ಥ ಸೇವೆಯಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಆದ್ರೆ ಪುಟ್ಟಸ್ವಾಮಿ ಗೌಡರು ಊರಿಗೆ ಏನಾದ್ರು ಮಾಡ್ಬೇಕು, ಊರಿಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಇವತ್ತು ಶುದ್ಧ ನೀರಿನ ಘಟಕ ಮಾಡ್ಕೊಟ್ಟಿದ್ದಾರೆ, ಜನಕ್ಕೆ ಅನುಕೂಲ ಮಾಡ್ಕೊಟ್ಟಿದ್ದಾರೆ. ಹಾಗಾಗಿ ಇಡೀ ಕರಡಿಕೊಪ್ಪಲಿನ ಗ್ರಾಮಸ್ಥರ ಪರವಾಗಿ ನಾನು ಮೊದಲಿಗೆ ಅವರಿಗೆ ಅಭಿನಂದನೆಗಳನ್ನು ಮತ್ತೆ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತಾರೆ. ಇವತ್ತು ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರೋದ್ರಿಂದ ಇವತ್ತು ಹಿಂದುಳಿದ ವರ್ಗದವರಾಗಿರ್ಲಿ, ದಲಿತರಾಗಿರ್ಲಿ, ಶೋಷಿತ ವರ್ಗದವರು, ಮಹಿಳೆಯರಾಗಿರ್ಲಿ, ನಾವೆಲ್ಲ ಇವತ್ತು ಒಂದ್ ಸ್ವಲ್ಪ ವಿದ್ಯೆಯನ್ನ, ಅಧಿಕಾರನ ಪಡ್ಕೊಳಕ್ ಸಾಧ್ಯ ಆಗಿದೆ. ಇಲ್ಲ ಅಂತಂದ್ರೆ ಸಾವಿರಾರು ವರ್ಷಗಳಿಂದ ಬಂದರು ಈ ಜಾತಿ ವ್ಯವಸ್ಥೆ ಏನಪ್ಪಾ ಆಗಿದೆ ಅಂತಂದ್ರೆ, ಯಾರು ಬಹುಸಂಖ್ಯಾತರಿರ್ತಾರೆ ಅವರನ್ನ ಕೆಲವೇ ವರ್ಗದವರು ದಬ್ಬಾಳಿಕೆ ನಡ್ಸ್ಕೊಂಡೇ ಬರ್ತಾ ಇದ್ದಾರೆ. ಎಲ್ಲ ಅಧಿಕಾರ, ವಿದ್ಯೆ, ಹಣ ಎಲ್ಲವೂ ಕೂಡ ಕೆಲವ್ರ ಕೈಗೆ ಮಾತ್ರ ಸೇರೋಂಗ್ ಮಾಡಿ ಇನ್ ಮಿಕ್ಕಿದವರೆಲ್ಲ ಅವ್ರು ಬರೀ ಚಾಕರಿ ಮಾಡುವಂಗೆ ಮಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಸ್ವಾತಂತ್ರ್ಯ ಇಷ್ಟು ವರ್ಷಗಳಾಗಿದೆ. ಇವತ್ತು ನಮ್ಮ ಸರ್ಕಾರನೇ ಇದೆ, ಕಾಂಗ್ರೆಸ್ ಪಕ್ಷ ಸರ್ಕಾರ ಇದೆ. ಇವಾಗ ನೀವೆಲ್ಲ ಕಾಂಗ್ರೆಸ್ ಪಕ್ಷದ ವೋಟರ್ಗಳು. ಆದ್ರೂ ಕೂಡ ಈ ಊರಿನಲ್ಲಿ ಇನ್ನೂ ಕೂಡ ರಸ್ತೆ ಆಗಿಲ್ಲ ಅಂತಂತಂದ್ರೆ ನೀವೇ ಗಮನಿಸ್ಬೇಕು. ಯಾಕೆ ಅಂತಂತಂದ್ರೆ ಬರೀ ನಾವು ವೋಟ್ ಹಾಕಿ ಸುಮ್ನೆ ಕೂತ್ರೆ ಸಾಲದು, ಜೊತೆಗೆ ಸಮಾಜನೂ ಕೂಡ ಸಂಘಟನೆ ಆಗ್ಬೇಕು. ಹಿಂದುಳಿದ ವರ್ಗದವರು ಸಂಘಟಿತರಾಗ್ಬೇಕು, ಹೋರಾಟ ಮಾಡ್ಬೇಕು, ನಮ್ಮ ಹಕ್ಕುಗಳು ಏನು ಅಂತ ತಿಳ್ಕೋಬೇಕು. ಅದಕ್ಕೋಸ್ಕರ ಯಾರು ಅಧಿಕಾರದಲ್ಲಿ ಇರ್ತಾರೆ ಅವ್ರಿಗೆ ಒತ್ತಾಯ ಮಾಡ್ಬೇಕು, ಆಗ್ರಹ ಮಾಡ್ಬೇಕು, ಅವ್ರ ಮೇಲೆ ಪ್ರೆಷರ್ ಹಾಕ್ಬೇಕು. ಅವಾಗ ಮಾತ್ರ ನಮ್ಮ ಕೆಲಸಗಳನ್ನ ಆಗಕ್ಕೆ ಸಾಧ್ಯ ಆಗೋದು. ಇವತ್ತು ಜಾತಿ ವ್ಯವಸ್ಥೆನೇ ಇಲ್ಲ ಅಂತ ಬಹಳ ಜನ ಹೇಳ್ತಿರ್ತಾರೆ. ಸಂವಿಧಾನ ಬಂದ್ಮೇಲೆ ಉದ್ಯೋಗದಲ್ಲಿ ನಾವು ಮೀಸಲಾತಿ ಕೊಟ್ಟಿದೀವಿ, ನಾವು ಶಿಕ್ಷಣದಲ್ಲಿ ಮೀಸಲಾತಿ ಕೊಟ್ಟಿದೀವಿ, ಹಾಗಾಗಿ ಜಾತಿ ವ್ಯವಸ್ಥೆ ಹೋಗ್ಬಿಟ್ಟಿದೆ ಅಂತ ಕೆಲವರು ಹೇಳ್ತಾರೆ. ನಿಜ, ಜಾತಿ ವ್ಯವಸ್ಥೆ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಹೋಗಿದೆ, ಆದ್ರೆ ಪೂರ್ತಿಯಾಗಿ ಹೋಗಿಲ್ಲ. ಇವಾಗ ಶಾಸಕಾಂಗದಲ್ಲಿ ಇವಾಗ ನಾವೆಲ್ಲ MLA MLCಗಳಾಗ್ತೀವಿ. ಯಾಕೆ ಅಂತಂದ್ರೆ ಅಂಬೇಡ್ಕರ್ ಅವರು ಕೊಟ್ಟಿರುವಂತ ಸಂವಿಧಾನದಿಂದ ಕಾರಣ. ಶಾಸಕಾಂಗದಲ್ಲಿ ಒಂದು ಮಟ್ಟಿಗೆ ಮೀಸಲಾತಿ ಇರೋದ್ರಿಂದ ಹಿಂದುಳಿದ ವರ್ಗದವ್ರಿಗಾಗ್ಲಿ, ದಲಿತರಿಗಾಗ್ಲಿ ಅವಕಾಶ ಸಿಗ್ತಾ ಇದೆ. ಅಂದ್ರೆ ನಿಮ್ಗೆ ಯಾರಿಗೂ ಹಿಂದುಳಿದ ವರ್ಗದವರಾಗ್ಲಿ ದಲಿತರಾಗ್ಲಿ ಸಿಗೋದಿಲ್ಲ. ಅದೇ ರೀತಿ ಮಾಧ್ಯಮದಲ್ಲಿ ನೋಡಿ, ಮಾಧ್ಯಮದಲ್ಲಿ ನೀವು ನೋಡಿದ್ರೆ ಅಲ್ಲೂ ಕೂಡ ಕೆಲವು ವರ್ಗದವ್ರದ್ದೇ ಪ್ರಾಬಲ್ಯ ಇರುತ್ತೆ. ಸೊ ಹಾಗಾಗಿ ಆಯಕಟ್ಟಿನ ಜಾಗದಲ್ಲಿ ಈಗಲೂ ಕೂಡ ಪ್ರಬಲವಾಗಿ ಯಾರು ಮುಂದುವರೆದ ವರ್ಗದವ್ರು ಇರ್ತಾರೆ ಐತಿಹಾಸಿಕವಾಗಿ, ಅವರೇ ಕೂಡ ಇನ್ನೂ ಕೂಡ ಆ ಆಯಕಟ್ಟಿನ ಜಾಗದಲ್ಲಿ ಇದ್ದು ಅಧಿಕಾರನ ನಿಯಂತ್ರಣ ಮಾಡ್ತಾ ಇದ್ದಾರೆ. ನಮ್ಮ ಹಕ್ಕುಗಳು ನಮ್ಗೆ ಇನ್ನೂ ನಾವು ಪೂರ್ತಿಯಾಗಿ ಸಿಕ್ಕೋದಕ್ಕೆ ಸಾಧ್ಯ ಆಗಿಲ್ಲ. ಹಾಗಾಗಿ ಇದೇನ ಹಿಂದುಳಿದ ವರ್ಗದವ್ರು ಅರ್ತ್ಕೋಬೇಕು, ಸಂಘಟಿತರಾಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಯಾವುದೇ ಒಂದು ಸಮುದಾಯ ಸಮಾಜದಲ್ಲಿ ಮುಂದುವರಿಬೇಕು ಅಂತಂತಂದ್ರೆ ಅವ್ರು ಕೊಟ್ಟ ಮೂಲ ಮಂತ್ರ ಅಂತಂದ್ರೆ ಮೂರೇ. ಮೊದಲು ಶಿಕ್ಷಣ, ಸಂಘಟನೆ, ಹೋರಾಟ. ಫಸ್ಟ್ ಶಿಕ್ಷಣ ಪಡ್ಕೊಂಡ್ರೆ ನಾವು ನಮ್ಮನ್ನ ನಾವು ಸಶಕ್ತರನ್ನಾಗಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಶಿಕ್ಷಣ ಪಡ್ಕೊಂಡ್ರೆ ನಾವು ಒಳ್ಳೆ ಸ್ಥಾನಕ್ಕೂ ಬರ್ಬೋದು, ಸಮಾಜದ ಬಗ್ಗೆ ಅರಿವನ್ನು ಪಡ್ಕೋಬಹುದು, ನಂತರ ಸಂಘಟಿತರನ್ನು ಮಾಡ್ಕೋಬಹುದು, ನಂತರ ನಮ್ಮ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಬೇಕು, ಹೋರಾಟ ಮಾಡೋಕ್ಕೂ ಸಾಧ್ಯ ಆಗುತ್ತೆ. ಹಾಗಾಗಿ ಶಿಕ್ಷಣ ಬಹಳ ಮುಖ್ಯ. ಆ ಕೆಲಸ ನಾವೆಲ್ಲರೂ ಹಿಂದುಳಿದ ವರ್ಗದವ್ರು ಮಾಡ್ಬೇಕು. ಸಿದ್ದರಾಮಯ್ಯ ಅವರು ಕಳೆದ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾಗ ಈ ಜಾತಿ ಗಣತಿ ಮತ್ತೆ ಸೋಶಿಯೋ ಎಕನಾಮಿಕ್ ಸರ್ವೆನ ಮಾಡಿಸಿ ಯಾವ್ಯಾವ ವರ್ಗದವರು ಸಮಾಜದಲ್ಲಿ ಎಷ್ಟು ಯಾವ್ಯಾವ ಸ್ಥಾನದಲ್ಲಿದ್ದಾರೆ, ಎಷ್ಟು ಜನಸಂಖ್ಯೆ ಇದೆ, ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅವ್ರ ಅಭಿವೃದ್ಧಿ ಆಗಿದಾರ ಇಲ್ವಾ, ಅವ್ರ ಸಾಮಾಜಿಕ ಸ್ಥಿತಿ ಏನು, ಆರ್ಥಿಕ ಸ್ಥಿತಿಗತಿ ಏನು, ಶೈಕ್ಷಣಿಕ ಸ್ಥಿತಿಗತಿ ಏನು, ಇದನ್ನೆಲ್ಲ ಕೂಡ ಅಧ್ಯಯನ ಮಾಡಿ ವರದಿಯನ್ನು ಕೊಟ್ಟಿದ್ದಾರೆ. ಇವತ್ತು ಆ ವರದಿ ಬಿಡುಗಡೆ ಆಗಿದ್ದು ಜಾರಿ ಆಗಿದ್ದಿದ್ರೆ ಇವತ್ತು ಹಿಂದುಳಿದ ವರ್ಗದವರಿಗೆ ಒಂದು ಶಕ್ತಿ ಬಂದಿರ್ತಿತ್ತು. ಯಾರು ಹಿಂದುಳಿದ ವರ್ಗ ಬಹಳ ವರ್ಷಗಳಿಂದ ಹಿಂದುಳಿದಿದ್ದಾರೆ ಅವ್ರಿಗೆಲ್ಲ ಮತ್ತೆ ಹೆಚ್ಚು ಮೀಸಲಾತಿ ಕೊಡೋದಕ್ಕೆ ಸಾಧ್ಯ ಆಗ್ತಾ ಇತ್ತು. ಆದ್ರೆ ಇವತ್ತು ಏನಾಗಿದೆಪ್ಪ ಅಂತಂದ್ರೆ ಹಿಂದೂ ಆ ಜಾತಿ ಗಣತಿಯನ್ನ ಕೆಲವು ವರ್ಗದವರು ಪ್ರಬಲವಾಗಿ ವಿರೋಧ ಮಾಡಿದ್ರಿಂದ ಆಗಿಲ್ಲ. ಇವತ್ತು 10 ವರ್ಷ ಅದ್ರೊಳಗೆ ಜನಸಂಖ್ಯೆ ಸರಿ ಇಲ್ಲ, ಅದಿಲ್ಲ ಅಂತ ಹೇಳಿ ಸಣ್ಣ ಪುಟ್ಟ ತಕರಾರುಗಳನ್ನು ತೆಗೆದು ಆ ಜಾತಿ ಗಣತಿ ವರದಿ ಅದು ಅನುಷ್ಠಾನಕ್ಕೆ ಬರ್ದೇ ಇರೋ ಹಾಗೆ ಮಾಡಿದ್ದಾರೆ. ಈಗ ನಾವು ಮತ್ತೆ ಜಾತಿ ಗಣತಿಯನ್ನ ಮಾಡ್ಬೇಕಾಗಿದೆ. ಇದು ನೀವು ಅರ್ಥ ಮಾಡ್ಕೋಬೇಕು. ಈ ಜಾತಿ ಗಣತಿಯಿಂದ ಬರೀ ಜನಸಂಖ್ಯೆ ಮಾತ್ರ ಗೊತ್ತಾಗೋದಿಲ್ಲ. ಜಾತಿ ಗಣತಿಯ ವರದಿಯ ಅಂತಿಮ ಉದ್ದೇಶ ಏನಪ್ಪಾ ಅಂತಂತಂದ್ರೆ ಹಿಂದುಳಿದ ವರ್ಗದವರಿಗೆ ಅವಕಾಶಗಳು ಹೆಚ್ಚಿಗೆ ಕೊಡ್ಬೇಕು ಅಂತ ಹೇಳಿ. ಆ ಜಾತಿ ಗಣತಿಯ ವರದಿ ಏನಪ್ಪಾ ಇತ್ತು ಅಂತಂತಂದ್ರೆ ಹಿಂದುಳಿದ ವರ್ಗದವ್ರು ಬಹುಸಂಖ್ಯಾತರಿದ್ದಾರೆ, ನಾವು 50% ಗಿಂತ ಜಾಸ್ತಿ ಇದ್ದೀವಿ, ಮುಸ್ಲಿಮ್ರು ಸೇರ್ಸ್ಕೊಂಡ್ರೆ ಹತ್ರತ್ರ 75% ಬರ್ತೀವಿ, ಆದ್ರೆ ಅವಕಾಶಗಳು ಮಾತ್ರ ನಮ್ಮ ಸಮಾಜದಲ್ಲಿ ಕಮ್ಮಿ ಇದೆ, ಜನಸಂಖ್ಯೆಗೆ ಅನುಗುಣವಾಗಿ ನಮ್ಗೆ ಅವಕಾಶಗಳು ಸಿಗ್ತಾ ಇಲ್ಲ, ಹಾಗಾಗಿ ಮೀಸಲಾತಿಯನ್ನ ಜಾಸ್ತಿ ಮಾಡ್ಬೇಕು ಅಂತ ಹೇಳಿ. ಇವತ್ತು ನಮ್ಗೆ 27% ಹಿಂದುಳಿದವರಿಗೆ ಮೀಸಲಾತಿ ಇದೆ. ಆದ್ರೆ ಇದೇನಾದ್ರೂ ಬಂದಿದ್ದಿದ್ರೆ ಅದು 32% ಆಗಿರ್ತಿತ್ತು ಹಿಂದುಳಿದ ವರ್ಗದವ್ರಿಗೆ. ಮತ್ತೆ ಕೇವಲ ಒಂದು ಸಮುದಾಯದವ್ರಿಗೆಲ್ಲ, ಬರೀ ಕುರುಬ ಸಮುದಾಯದವ್ರಿಗೋ ಅಥವಾ ಇನ್ಯಾವುದೋ ಹಿಂದುಳಿದ ವರ್ಗದವ್ರಿಗೆ ಮಾತ್ರ ಸಿಗ್ತಿರ್ಲಿಲ್ಲ. ಒಕ್ಕಲಿಗರಾಗ್ಲಿ, ಲಿಂಗಾಯತರಾಗಿರ್ಲಿ, ಪ್ರಬಲ ವರ್ಗದವರಾಗಿದ್ರು ಕೂಡ ಅವರು ಕೂಡ ಹಿಂದುಳಿದ ವರ್ಗದವ್ರಿಗೆ ಬರ್ತಾರೆ. ಅವರು ಕೂಡ ನಮ್ಮ ಧರ್ಮ ಅವ್ರನ್ನ ಶೂದ್ರಂತಲೇ ಕಾಣೋದು. ಸೊ ಹಾಗಾಗಿ ಅವರು ಕೂಡ ಹಿಂದುಳಿದ ವರ್ಗದವ್ರಿಗೆ ಬರ್ತಾರೆ. ಅವ್ರಿಗೂ ಕೂಡ ನಾವು ಮೀಸಲಾತಿ ಹೆಚ್ಚಳ ಮಾಡ್ತಿದ್ವಿ, ಅವ್ರಿಗೂ ಕೂಡ 6% ಜಾಸ್ತಿ ಆಗ್ತಿತ್ತು, 3A 3B ಎರಡಕ್ಕೂ ಸೇರಿಸಿ. ಕಳೆದ ಬಿಜೆಪಿ ಸರ್ಕಾರ ಅವರಿಗೆ ಮುಸ್ಲಿಮರ ಕಿತ್ಕೊಂಡು 2% 2% ಕೊಡ್ತಿತ್ತು, 2% 2% ಕೊಡ್ತಿತ್ತು. ಆದ್ರೆ ನಾವು ಅವ್ರಿಗೆ 3%, ಇಬ್ಬರಿಗೂ ತಲಾ 3% ಕೊಟ್ಟು 6% ಮಾಡ್ತಿದ್ವಿ. ಆದ್ರೂ ಕೂಡ ಮೀಸಲಾತಿನ ಹೆಚ್ಚಳನ ಜಾರಿಗೆ ತರಲಿಲ್ಲ. ಮತ್ತೆ ವ್ಯವಸ್ಥೆ ಹೇಗಿದೆ ನೀವು ತಿಳ್ಕೋಬೇಕು. ಇವತ್ತು ನಾವೇನಾದ್ರೂ ಮೀಸಲಾತಿನ ಜಾಸ್ತಿ ಮಾಡ್ತೀವಿ ಹಿಂದುಳಿದ ವರ್ಗದವರಿಗೆ ಅಂತಂದ್ರೆ ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಬಿಟ್ಟಿದೆ, 50% ಮೀಸಲಾತಿ ನಾವು ಗಿಂತ ಜಾಸ್ತಿ ಕೊಡಕ್ಕಾಗಲ್ಲ ಅಂತ ಹೇಳಿ ಎಲ್ಲರೂ ಸಬೂಬ್ ಕೊಡ್ತಾರೆ. ಅದೇ ಮುಂದುವರೆದ ಜಾತಿಗಳಿಗೆ EWS ಅಂತ ಹೇಳಿ ಆರ್ಥಿಕವಾಗಿ ಹಿಂದುಳಿದಿರುವಂತ ಮುಂದುವರೆದ ಜಾತಿಗಳಿಗೆ ನಾವು ಪರ್ಸೆಂಟ್ ಕೊಟ್ಟರು. ಕರ್ನಾಟಕದಲ್ಲಿ ಇರೋದೇ 4%, ಆದ್ರೆ ಅವ್ರಿಗೆ 10% ಮೀಸಲಾತಿ ಕೊಟ್ಟರು. ಅವಾಗ ಯಾರು ಕೂಡ ತಕರಾರು ಮಾಡಲಿಲ್ಲ, ಯಾರು ಕೂಡ ಗಲಾಟೆ ಮಾಡಲಿಲ್ಲ, ಸುಲಭವಾಗಿ ಪಾಸ್ ಆಗೋಯ್ತು. ಆದ್ರೆ ಹಿಂದುಳಿದ ವರ್ಗದವ್ರಿಗೆ ಮೀಸಲಾತಿ ಜಾಸ್ತಿ ಮಾಡ್ಬೇಕು ಅಂತಂದ್ರೆ ಈ ರೀತಿ ಎಲ್ಲ ಅಡೆತಡೆಗಳು ಬರುತ್ತೆ. ಇದನ್ನ ಅರ್ಥ ಮಾಡಬೇಕು ಹಿಂದುಳಿದ ವರ್ಗದವರು. ನಾವು ಇಷ್ಟು ವರ್ಷಗಳಾದ್ರೂ ಜನಸಂಖ್ಯೆ ಇಷ್ಟು ಜಾಸ್ತಿ ಆದ್ರೂ ನಾವಿನ್ನೂ ಮುಂದುವರಿಲ್ಲ ಅಂತಂದ್ರೆ ಏನು ಕಾರಣ ಅಂತ ನಾವು ಆತ್ಮಾವಲೋಕನ ಮಾಡ್ಕೋಬೇಕು. ಅದನ್ನ ಮುಂದುವರಿಯೋದಕ್ಕೆ ಏನ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ ಸಂಘಟನೆ ಮಾಡ್ಕೊಂಡು ಹೋರಾಟ ಮಾಡ್ಬೇಕು. ಅವಾಗ ಮಾತ್ರ ನಾವು ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ.
ಮತ್ತೆ ಹಿಂದುಳಿದ ವರ್ಗಗಳಿಗೋಸ್ಕರ ಯಾರು ಹೋರಾಟ ಮಾಡ್ತಾರೆ ನಾಯಕರು ಅನ್ನೋದು ಕೂಡ ನೀವು ತಿಳ್ಕೋಬೇಕು. ಯಾರು ನಿಜವಾಗ್ಲೂ ಹೋರಾಟ ಮಾಡ್ತಿರ್ತಾರೆ ಒಳ್ಳೆ ಉದ್ದೇಶದಿಂದ, ಅಂತವ್ರಿಗೆ ನಿಮ್ಮ ಬೆಂಬಲ ಸಹಕಾರನ ಕೊಡಬೇಕು. ಅವಾಗ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗುತ್ತೆ.